ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಸುಂದರವಾದ ಸಮಯವಿದು, ಅನುಗ್ರಹಭರಿತವಾದಂತಹ ಕ್ಷಣವಿದು. ದೇವರು ನಿನಗೆ ನಿನ್ನ ಸ್ವರಕ್ಕೆ ಕಿವಿಗೊಡುವಂತಹ ಸಮಯವಿದು. ದೇವರು ತಾನು ಪ್ರೀತಿಸುವ ಮಕ್ಕಳಿಗೆ ಜ್ಞಾನವನ್ನು ಬೋಧಿಸುವಂತಹ ಸಮಯವಿದು. ಒಂದನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನೀನು ಮನುಷ್ಯನ ಬಳಿ ಕುಳಿತುಕೊಳ್ಳುವಾಗ ನಿನಗೆ ಜ್ಞಾನ ಸಿಕ್ಕುವುದಿಲ್ಲ. ದ್ವೇಷ, ಮತ್ಸರ, ಅಗೆತನ, ದೂಷಣೆ, ನಿಂದನೆ ಇವುಗಳನ್ನು ಮಾತ್ರ ಹೆಚ್ಚಾಗಿ ಕೇಳಲು ಸಾಧ್ಯ. ದೇವರ ಆತ್ಮನೊಂದಿಗೆ ವಾಸ ಮಾಡುವವನೊಂದಿಗೆ ಮಾತ್ರವೇ ನೀನು ಸೇರುವಾಗ ನಿನಗೆ ಜ್ಞಾನ ಸಿಕ್ಕುವುದು, ಅಲ್ಲದೆ ನಿನಗೆ ಜ್ಞಾನವು ಸಿಗುವುದಿಲ್ಲ. ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ಸಿನಿಮಾ ನೋಡಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೀಯ? ನಿನ್ನ ಮೊಬೈಲ್ನಲ್ಲಿ ಚಾಟ್ ಮಾಡಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೀಯ? ನಿನ್ನ ಮಿತ್ರರೊಡನೆ ಮಾತನಾಡಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೀಯ? ಅಥವಾ ಒಂದು ಸಮಯವನ್ನು ಕಳೆಯುವುದಕ್ಕಾಗಿ ನೀನು ಎಷ್ಟು ಸಮಯವನ್ನ ನೀನು ವ್ಯಯ ಮಾಡುತ್ತೀಯ? ಚಿಂತಿಸು ನನ್ನ ಸಹೋದರ ಸಹೋದರಿ. ದುಡಿಯಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೀಯ? ಮಲಗಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೀಯ? ಅಡಿಗೆ ಮಾಡಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೀಯಾ? ಹಾಗೂ ಮಾಡಿದ ಅಡಿಗೆಯನ್ನು ಭುಜಿಸಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತೀಯ? ನೀನು ನಿನ್ನ ದೇಹವನ್ನು ಸ್ವಚ್ಛಗೊಳಿಸಿಕೊಳ್ಳಲು ಸ್ನಾನ ಮಾಡಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೀಯ? ಅಥವಾ ಇನ್ನಿತರ ನಿನ್ನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಎಷ್ಟು ಸಮಯವನ್ನು ನೀನು ತೆಗೆದುಕೊಳ್ಳುತ್ತೀಯ? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಇದು ಚಿಂತಿಸುವ ಸಮಯ. ಹೀಗಿರುವಾಗ ನಿನ್ನ ದೇವರೊಂದಿಗೆ ಜ್ಞಾನವನ್ನು ಪಡೆದುಕೊಳ್ಳಲು ಎಷ್ಟು ಸಮಯವನ್ನು ನೀನು ತೆಗೆದುಕೊಳ್ಳುತ್ತಾ ಇರುವೆ? ನಿನ್ನ ದೇವರ ಜ್ಞಾನ ಬೋಧನೆಗೆ ಕಿವಿಗೊಡಲು ಎಷ್ಟು ಸಮಯವನ್ನು ತೆಗೆದುಕೊಂಡಿರುವೆ? ದಿನದ ಇಪ್ಪತ್ನಾಲ್ಕು ಗಂಟೆಯ ಸಮಯದಲ್ಲಿ ಚಿಂತಿಸು. ಒಂದು ಹನ್ನೆರಡು ಗಂಟೆಗಳ ಕಾಲ, ಹದಿಮೂರು ಗಂಟೆಗಳ ಕಾಲ ಮಲಗುವೆ. ಊಟ ಮಾಡಲು ಸಹ ಕನಿಷ್ಠ ಮೂರು ಹೊತ್ತಿಗೆ ಒಂದು ಅರ್ಧ ಗಂಟೆಗಳ ಸಮಯವಾದರೂ ತೆಗೆದುಕೊಳ್ಳುವೆ. ಸ್ನಾನ ಮಾಡಲು ಒಂದು ಅರ್ಧ ಗಂಟೆಯನ್ನು ತೆಗೆದುಕೊಳ್ಳುವೆ. ನಿನ್ನ ವೈಯಕ್ತಿಕ ಕಾರ್ಯಗಳಿಗೆ ಒಂದು ಹತ್ತು ಹದಿನೈದು ನಿಮಿಷಗಳನ್ನು ಸಹ ಬದಿಗೊತ್ತಿ ತೆಗೆದುಕೊಳ್ಳುವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಆದರೆ ನಿನ್ನ ದೇವರಿಗಾಗಿ ಮಾತ್ರವೇ, ನಿನ್ನ ದೇವರೊಂದಿಗೆ ಒಂದಾಗುವುದಕ್ಕಾಗಿ ಮಾತ್ರವೇ, ನಿನ್ನ ದೇವರ ಸತ್ಸಂಬಂಧದಲ್ಲಿ ನೆಲೆಯಾಗಿ ದೇವರ ಜ್ಞಾನವನ್ನು ಪಡೆದುಕೊಳ್ಳುವುದಕ್ಕಾಗಿ, ದೇವರ ಬುದ್ಧಿಗೆ ಕಿವಿಗೊಡುವುದಕ್ಕಾಗಿ ಎಷ್ಟು ಸಮಯವನ್ನು ನೀನು ವ್ಯಯ ಮಾಡುತ್ತಿರುವೆ? ಚಿಂತಿಸು ನನ್ನ ಸಹೋದರ ಸಹೋದರಿ. ಯಾರ ಬಲವಂತವಿಲ್ಲದೆ, ಯಾರ ಕರೆ ಇಲ್ಲದೆ ನೀನು ನೀನಾಗಿಯೇ ನಿನ್ನ ದೇವರನ್ನು ಆರಾಧಿಸಲು ಎದ್ದು ಕುಳಿತು ನಿನ್ನ ದೇವರ ವಾಕ್ಯವನ್ನು ಕೇಳಲು ಅಥವಾ ನಿನ್ನ ದೇವರಿಂದ ವಾಕ್ಯೋಪದೇಶಗಳನ್ನು ಆಲಿಸಲು, ಪ್ರಾರ್ಥಿಸಲು ಎಷ್ಟು ಸಮಯವನ್ನು ನೀನು ತೆಗೆದುಕೊಳ್ಳುತ್ತಿರುವೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು.
ಕೀರ್ತನೆಗಾರ ಇಂದು ಎಂಬತ್ತೊಂದನೇ ಅಧ್ಯಾಯವನ್ನು ಧ್ಯಾನಿಸುವಾಗ ಎಂಟನೇ ವಚನದಲ್ಲಿ ಹೇಳ್ತಾನೆ, ನನ್ನ ಜನರೇ ಕಿವಿಗೊಡಿ ನನ್ನ ಬುದ್ಧಿ ಮಾತಿಗೆ, ಹಾಗೆ ಮಾಡಿದರೆ ಇಸ್ರಾಯೇಲರೇ ಹಿತ ನಿಮಗೆ ಎಂಬುದಾಗಿ. ಕೀರ್ತನೆಗಾರನಾದಂತಹ ದಾವೀದನು ತನ್ನ ನುಡಿಗಳನ್ನ ಪ್ರಕಟಿಸುತ್ತಾನೆ. ನನ್ನ ಬುದ್ಧಿ ಮಾತಿಗೆ ನೀವು ಕಿವಿಗೊಡಿ, ಲೋಕದ ಪರವಾದ ಮಾತುಗಳಿಗೆ ಹೆಚ್ಚಾಗಿ ಕಿವಿಗೊಡಕ್ಕೆ ಹೋಗಬೇಡಿ. ನಾನು ಹೇಳುವಂತ ಬುದ್ಧಿ ಮಾತುಗಳಿಗೆ ನೀವು ಕಿವಿಗೊಡಿ. ಹಾಗೆ ಒಂದು ಪಕ್ಷ ನೀವು ನನ್ನ ಬುದ್ಧಿ ಮಾತಿಗೆ ಕಿವಿಗೊಟ್ಟಿದ್ದೆ ಆದರೆ ಇಸ್ರಾಯೇಲರಾದ ನಿಮಗೆ ಹಿತವಾದದ್ದು, ಆಶೀರ್ವಾದಕರವಾದದ್ದು ಎಂಬುದಾಗಿ. ಹಾಗೆ ಇಂದು ನಾವು ಬೆಳಗಿನ ಸುಪ್ರಭಾತ ಪ್ರಾರ್ಥನೆಯಲ್ಲಿ ಒಂದಾಗುತ್ತೇವೆ, ಜಪಸರ ಪ್ರಾರ್ಥನೆಯಲ್ಲಿ ಒಂದಾಗುತ್ತೇವೆ, ಚಿಂತನೆಯಲ್ಲಿ ಒಂದಾಗುತ್ತೇವೆ, ಸ್ವರ್ಗೀಯ ಮನ್ನದಲ್ಲಿ ಒಂದಾಗುತ್ತೇವೆ, Swargiya Yathre ಧ್ಯಾನದಲ್ಲಿ ಒಂದಾಗುತ್ತೇವೆ. ಅನೇಕ ಪ್ರಾರ್ಥನಾ ಜೀವಿತದಲ್ಲಿ ನಮ್ಮ ಸಮಯಗಳನ್ನ ನಾವು ಬದಿಗೊತ್ತುತ್ತೇವೆ. ಆ ಪ್ರಾರ್ಥನಾ ಸಮಯಕ್ಕಾಗಿ ನಾವು ಇರುತ್ತೇವೆ, ಆದರೆ ಎಷ್ಟು ಸಮಯ ನಾವು ಅದಕ್ಕಾಗಿಯೇ ಮೀಸಲಾಗಿಟ್ಟಿದ್ದೇವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ನಾನು ಬುದ್ಧಿ ಮಾತಿಗೆ ಕಿವಿಗೊಡಬೇಕು. ದೇವರಾಡುವ ಪ್ರತಿಯೊಂದು ಮಾತುಗಳು ಬುದ್ಧಿ ಮಾತುಗಳು, ದೇವರ ವಾಕ್ಯ ಪ್ರತಿಯೊಂದು ಬುದ್ಧಿ ಮಾತುಗಳು, ನಾವು ಪ್ರತಿದಿನದಲ್ಲಿ ಪ್ರಾರ್ಥಿಸುವ ಪ್ರಾರ್ಥನೆಗಳು ಸಹ ಬುದ್ಧಿ ಮಾತುಗಳು. ಹೀಗೆ ನಾವು ದೇವರೊಂದಿಗೆ ಕುಳಿತು ನಾವು ದೇವರ ವಾಕ್ಯವನ್ನು ಆಲಿಸಿ ಪ್ರಾರ್ಥಿಸುವಾಗ ಅದು ನಮಗೂ ನಮ್ಮ ಕುಟುಂಬಕ್ಕೂ ಹಿತಕರವಾಗಿದೆ ಎಂಬುದಾಗಿ ದೈವ ವಾಕ್ಯ ಹೇಳುತ್ತದೆ. ಒಂದನ್ನ ಸಹೋದರನೇ ಸಹೋದರಿಯೇ, ನಿನ್ನ ಜೀವಿತದಲ್ಲಿ ಇಂದು ನೀ ಚಿಂತಿಸು, ನಿನ್ನ ದೇವರಿಗೆ ನೀ ಕೊಡುವ ಸಮಯವೆಷ್ಟು, ನಿನ್ನ ದೇವರಿಗೆ ಕೊಡುವ ಸಮಯ ಯಾವುದು ಎಂಬುದನ್ನು ಚಿಂತಿಸು. ಕೀರ್ತನೆಗಾರನ ಬುದ್ಧಿ ಮಾತಿಗೆ ಕಿವಿಗೊಡುತ್ತಾ ಹಿತವನ್ನ ನೀ ಪಡೆದುಕೋ. ಕೀರ್ತನೆ ಎಂಬತ್ತೊಂದನೇ ಅಧ್ಯಾಯ ಎಂಟನೇ ವಚನ, ನನ್ನ ದೇವರೇ ಕಿವಿಗೊಡಿ ನನ್ನ ಬುದ್ಧಿ ಮಾತಿಗೆ, ಹಾಗೆ ಮಾಡಿದರೆ ಇಸ್ರಾಯೇಲರೇ ನಿಮಗೆ ಹಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಮಕ್ಕಳಾಗಿರುವ ನಾವುಗಳು ಈ ಲೋಕದಲ್ಲಿ ಇದ್ದೇವೆ ಸ್ವಾಮಿ. ಕೇವಲ ಬರೇ ಒಂದು ಸ್ತಬ್ಧವಾಗಿ, ಒಂದು ಬಂಡೆಯಂತೆ, ಒಂದು ಮರದಂತೆ ಸ್ವಾಮಿ ನಾವು ಕುಳಿತಿದ್ದೇವೆ ಸ್ವಾಮಿ, ಹಾಗೂ ಜೀವಿಸುತ್ತಾ ಇದ್ದೇವೆ ಸ್ವಾಮಿ. ನಮಗೆ ಯಾವ ವಿಧದಲ್ಲಿಯೂ ಕಾಳಜಿಗಳಿಲ್ಲ ಸ್ವಾಮಿ. ಪ್ರಾರ್ಥನೆಯಲ್ಲಿ ಕಾಳಜಿಗಳಿಲ್ಲ, ವಿಶ್ವಾಸಭರಿತ ಜೀವಿತದಲ್ಲಿ ಕಾಳಜಿ ಇಲ್ಲ, ಚಿಂತನೆಗಳೇ ತುಂಬಿದೆ. ಕೇವಲ ಬರೀ ಚಿಂತನೆಗಳು, ಬರೀ ಆಲೋಚನೆಗಳು. ಪ್ರಾರ್ಥಿಸುವಾಗಲೂ ಆಲೋಚನೆ, ಕುಳಿತುಕೊಳ್ಳುವಾಗಲೂ ಆಲೋಚನೆ, ಮಲಗುವಾಗಲೂ ಚಿಂತನೆ. ಹೀಗೆ ಚಿಂತಿಸಿ ಚಿಂತಿಸಿ ಬರೀ ಚಿತಿಯಾಗಿ ಹೋಗುತ್ತಾ ಇದೆ ಸ್ವಾಮಿ. ಸ್ವಾಮಿ, ಈ ದಿನದ ಚಿಂತನೆಗಳಲ್ಲಿ ನಾವು ಒಂದಾಗಲು ನಿಮ್ಮ ಕೃಪೆಯನ್ನು ಕರುಣಿಸಿರಿ ಸ್ವಾಮಿ.
ನಿಮ್ಮ ಅತ್ಯಮೂಲ್ಯವಾದಂತಹ ಮಧುರವಾದಂತಹ ನುಡಿಗಳನ್ನ ನಮ್ಮ ಜೀವಿತದಲ್ಲಿ ಅಳವಡಿಸಿ ನಡೆಸಿಕೊಂಡು ಹೋಗಲೇಬೇಕಾದ ಕೃಪೆಯನ್ನು ಕೊಡಿರಿ ರಾಜ. ಯೇಸುವೇ, ಈ ದಿನ ನಿಮ್ಮ ಮಕ್ಕಳಾಗಿರುವಂತಹ ಪ್ರತಿಯೊಬ್ಬರು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಆಶೀರ್ವಾದವನ್ನು ಹೊಂದಲಿ. ಇವರ ಅನ್ನಪಾನಗಳು ಆಶೀರ್ವದಿಸಲ್ಪಡಲಿ. ಇವರ ರೋಗಗಳು, ಬಾಧೆಗಳು ಸೌಖ್ಯವನ್ನು ಪಡೆಯಲಿ. ಇವರ ದಾರಿದ್ರ್ಯಗಳು ನೀಗಿ ಹೋಗಲಿ. ಇವರ ಸಮಸ್ಯೆಗಳಿಗೆ ಪರಿಹಾರವಾಗಲಿ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರ ಕುಟುಂಬ ಆಶೀರ್ವಾದವಾಗಲಿ. ಇವರ ಜೀವನ ಉದ್ಧಾರವಾಗಲಿ. ಸ್ವಾಮಿ, ಇವರು ಮಾತನಾಡುವ ಮಾತುಗಳು ಆಶೀರ್ವಾದಕರವಾಗಿರಲಿ. ಇವರ ಮನಸ್ಸು, ಇವರ ಹೃದಯ ನಿರ್ಮಲವಾಗಿರಲಿ. ಯೇಸುವೇ, ಎಲ್ಲ ಮಕ್ಕಳು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸುತ್ತೇನೆ ರಾಜ. ತಲೆಯಿಂದ ಪಾದದವರೆಗೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೆನ್.